ನಮಸ್ತೆ ಗೆಳೆಯರೇ, ಎಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಾಸ್ಯ ನಟಿ shalini ಅವರಿಗೆ ಪಾಪ ಪಾಂಡುಗಾಗಿ ಸಿಕ್ಕ ಸಂಭಾವನೆ ಎಷ್ಟು ಗೊತ್ತಾ? ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಸ್ಯ ನಟಿ shalini ಇವತ್ತಿಗೂ ನಿರೂಪಕಿಯಾಗಿ ಕಿರುತೆರೆಯಲ್ಲಿ ಮಿಂಚುತ್ತಿದ್ದಾರೆ. 23 ವರ್ಷಗಳ ಹಿಂದೆ ಪಾಪ ಪಾಂಡು ಧಾರಾವಾಹಿಯ ಪಾಚು ಪಾತ್ರದಿಂದ ಮೋಡಿ ಮಾಡಿದ್ದರು. ಸಿಹಿ ಕಹಿ ಚಂದ್ರು ಸಾರಥ್ಯದಲ್ಲಿ ಮೂಡಿಬಂದಿದ್ದ ಈ ಧಾರಾವಾಹಿ ಅವತ್ತಿನ ಕಾಲಕ್ಕೆ ಸೂಪರ್ ಹಿಟ್ ಆಗಿತ್ತು. ಚಿದಾನಂದ್ ಹಾಗೂ shalini ಕಾಂಬಿನೇಷನ್ ಗಮನ ಸೆಳೆದಿತ್ತು. ಸತತ 5 ವರ್ಷಗಳ ಕಾಲ ಈ ಧಾರಾವಾಹಿ ಕಿರುತೆರೆಯಲ್ಲಿ ಪ್ರಸಾರಗೊಂಡಿತ್ತು. ಹೆಂಡತಿ ಅಂದ್ರೆ ಹೆದರುವ ಪುಕ್ಕಲು ಪಾಂಡು ಹಾಗೂ ಖಡಕ್ ಪತ್ನಿ ಶ್ರೀಮತಿ ನಡುವೆ ದಿನಕ್ಕೊಂದು ಕತೆ ಕೇಳಿ ಧಾರಾವಾಹಿ ವೀಕ್ಷಕರನ್ನು ರಂಜಿಸಿತ್ತು. ಇದೇ ಧಾರಾವಾಹಿ ಶಾಲಿನಿಗೆ ದೊಡ್ಡ ಹೆಸರು ತಂದುಕೊಟ್ಟಿತ್ತು. ಪಾಪ ಪಾಂಡು ಧಾರಾವಾಹಿಯ ಹಾಸ್ಯ ಪಾತ್ರ ಶಾಲಿನಿಗೆ ಜನಪ್ರಿಯತೆ ತಂದುಕೊಟ್ಟಿದ್ದು ನಿಜ. ಆದರೆ ಮುಂದೆ ಆಕೆ ಅದೇ ತರಹದ ಪಾತ್ರಗಳಿಗೆ ಬ್ರ್ಯಾಂಡ್ ಆಗಿಬಿಟ್ಟರು. ಆ ಬಗ್ಗೆ ತಮಗೆ ಇನ್ನೂ ಬೇಸರವಿದೆ ಎಂದು shalini ಹೇಳಿಕೊಂಡಿದ್ದಾರೆ. ಯೂಟ್ಯೂಬ್ ಚಾನೆಲ್ನಲ್ಲಿ ತಮ್ಮ ಕೆರಿಯರ್ ಬಗ್ಗೆ ಸಾಕಷ್ಟು ಸಂಗತಿಗಳನ್ನು shalini ಹಂಚಿಕೊಂಡಿದ್ದಾರೆ. ಈ ಧಾರಾವಾಹಿಗೆ ಆಯ್ಕೆಯಾಗಿದ್ದು ಹೇಗೆ ಎಂದು ಹೇಳಿದ್ದಾರೆ. ನಾನು ಹಾಗೂ ಸಿಹಿ ಕಹಿ ಚಂದ್ರು ಸರ್ ಶಿಖರ ಎನ್ನುವ ಧಾರಾವಾಹಿಯಲ್ಲಿ ತಂದೆ ಮಗಳಾಗಿ ನಟಿಸುತ್ತಿದ್ದೆವು. ಆಗ ಇಬ್ಬರು ಸಾಕಷ್ಟು ಮಾತನಾಡುತ್ತಿದ್ದೆವು, ಪುಸ್ತಕಗಳನ್ನು ಓದುತ್ತಿದ್ದೆವು. ಧಾರಾವಾಹಿಯಲ್ಲಿ ಆ ಪಾತ್ರ ಈ ಪಾತ್ರ ಎಂದು ಮಾತುಕತೆ ನಡೆಯುತ್ತಿತ್ತು. ಒಮ್ಮೆ ಫೋನ್ ಮಾಡಿ ಒಂದು ಧಾರಾವಾಹಿ ಮಾಡ್ತಿದ್ದೀನಿ, ಆಡಿಷನ್ಗೆ ಬರ್ತೀಯ ಎಂದು ಕರೆದರು. ನಾನು ಹೋಗಿದ್ದೆ. ನಾನು ಹೋದಾಗ ಇದು ಕಾಮಿಡಿ ಸೀರಿಯಲ್ ಅಂದ್ರು. ನನಗೆ ಶಾಕ್ ಆಯಿತು. ಅಲ್ಲಿಯವರೆಗೂ ನಾನು ಗಂಭೀರ ಪಾತ್ರಗಳಲ್ಲಿ ಹೆಚ್ಚು ನಟಿಸಿದ್ದೆ. ನನಗೆ ಕಾಮಿಡಿ ಬರಲ್ಲ ಎಂದೆ. ನಿಮಗೆ ಬರುತ್ತೆ ಮಾಡು ಎಂದರು. ಆಡಿಷನ್ ಬಳಿಕ ನೀನು ಸೆಲೆಕ್ಟ್ ಆಗಿದ್ದೀಯಾ, ನೀನೇ ಲೀಡ್ ರೋಲ್ ಶ್ರೀಮತಿ ಅಂತ ಪಾಂಡು ಹೆಂಡತಿ ಪಾತ್ರ ಎಂದು ಬಿಟ್ಟರು. ಓಕೆ ಎಂದೆ. ನನ್ನ ಪತಿ ಧಾರಾವಾಹಿ ಹೆಸರು ಕೇಳಿ ಬೇಡ ಎಂದರು. ನಾನು ತಿಂಗಳಿಗೆ 25 ದಿನ ಶೂಟಿಂಗ್ ಇರುತ್ತೆ, ಟೈಟಲ್ ನೋಡಿ ಬೇಡ ಅನ್ನೋಕ್ಕಾಗಲ್ಲ. ಆಗ ಧಾರಾವಾಹಿ ಅಂದರೆ 3-4 ದಿನ ಚಿತ್ರೀಕರಣ ಇರ್ತಿತ್ತು. ಪಾಪ ಪಾಂಡು ತಿಂಗಳಿಗೆ 25 ದಿನ ಶೂಟಿಂಗ್ ಆದಾಗ ಹಿಂದೆ ಮುಂದೆ ನೋಡದೆ ಒಪ್ಪಿಕೊಂಡಿದ್ದೆ. ಸಿದ್ಲಿಂಗು ಡೈರೆಕ್ಟರ್ ವಿಜಯ್ ಪ್ರಸಾದ್ ಆಗ ಧಾರಾವಾಹಿ ನಿರ್ವಹಿಸುತ್ತಿದ್ದರು ಎಂದು shalini ನೆನಪಿಸಿಕೊಂಡಿದ್ದಾರೆ. 2001ರಲ್ಲಿ ಪಾಪ ಪಾಂಡು ಧಾರಾವಾಹಿ ಶುರುವಾಯಿತು. ಅವತ್ತಿನ ಕಾಲಕ್ಕೆ ನನಗೆ ಒಳ್ಳೆ ಸಂಭಾವನೆ ಸಿಕ್ಕಿತ್ತು. ದಿನಕ್ಕೆ 1000 ರೂಪಾಯಿಂದ ಆರಂಭಿಸಿದ ಮುಂದೆ ಹೋಗ್ತಾ 1700 ರೂಪಾಯಿವರೆಗೆ ಸಂಭಾವನೆ ಪಡೆಯುತ್ತಿದ್ದೆ. ಬರೋಬ್ಬರಿ 100ಕ್ಕೂ ಅಧಿಕ ಎಪಿಸೋಡ್ ಧಾರಾವಾಹಿ ಪ್ರಸಾರವಾಗುತ್ತಿತ್ತು. ತಿಂಗಳಿಗೆ 20ಕ್ಕೂ ಹೆಚ್ಚು ದಿನ ಕೆಲಸ ಮಾಡುತ್ತಿದ್ದೆ. ಅವತ್ತಿನ ಕಾಲಕ್ಕೆ ಅದು ದೊಡ್ಡ ಮೊತ್ತ ಎಂದು shalini ವಿವರಿಸಿದ್ದಾರೆ. 5 ವರ್ಷಗಳ ಕಾಲ ಕಾಮಿಡಿ ಪಾತ್ರದಲ್ಲಿ ನೋಡಿದವರು ಬಳಿಕ ಗಂಭೀರ ಪಾತ್ರದಲ್ಲಿ ನೋಡಲು ಇಷ್ಟಪಡಲಿಲ್ಲ. ಈ ರೀತಿ ಸಂಪೂರ್ಣವಾಗಿ ನನ್ನನ್ನು ಹಾಸ್ಯ ಪಾತ್ರಕ್ಕೆ ಸೀಮಿತ ಎಂದುಕೊಂಡಾಗ ನಾನು ನಿರೂಪಣೆ ಆರಂಭಿಸಿದೆ ಎಂದು shalini ಹೇಳಿದ್ದಾರೆ. ಬಳಿಕ ಬಿಗ್ FM ಕಡೆ ಹೋಗಿದ್ದಾಗಿ ತಿಳಿಸಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching video.